ನಟ ಕುಮಾರ್ ಗೋವಿಂದ್ ಅವರು ಸದ್ಯ ಅವ್ರ ಬಗ್ಗೆ ಬರ್ತಾರೆ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಕೊಡಬಹುದು. ಹೌದು, ಹಾಗಾದ್ರೆ ಇನ್ನು ನೆನಪು ಮಾತ್ರ ಹಾಗಾದ್ರೆ ಏನಾಯ್ತು ಅವ್ರಿಗೆ ನಿಜಕ್ಕೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ನಟ ಕುಮಾರ್ ಗೋವಿಂದ್ ಅವರು ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹಾಗೆಯೇ ಕನ್ನಡ ಚಿತ್ರರಂಗ ಕಂಡಂಥ ಅತಿ ದೊಡ್ಡ ಹಿರಿಯ ನಟ ಹಾಗೂ ಹಿರಿಯ ಕಲಾವಿದ ಅಂತಲೂ ಇವ್ರನ್ನ ಸಹ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಒಳ್ಳೆ ಅದ್ಭುತವಾದಂಥ ಸಿನಿಮಾಗಾರ ಮತ್ತು ಉಶ್ ಸಿನಿಮಾದಲ್ಲಿ ಕೂಡ ನಾಯಕನಾಗಿ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥವ್ರು ಅಂತಲೂ ಸಹ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಈ ಥರ ಆಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೂ ಸಹ ಹೇಳಲಾಗುತ್ತೆ. ಯಾಕೆಂತಂದರೆ ಕುಮಾರ್ ಗೋವಿಂದ್ ಅವರು ಆ, ಈಗ ಸ್ವಂತ ಉದ್ಯಮಗಳನ್ನ ಮಾಡ್ಕೊಂಡು ಈಗಾಗಲೇ ಚಿತ್ರರಂಗ ಸಂಪೂರ್ಣ ದೂರ ಉಳಿದು ಹದಿನೈದು ವರ್ಷಗಳು ಕಳೆದಿದೆ. ಇತ್ತೀಚೆಗೆ ಕಾಟೇರ ಸಿನಿಮಾದಲ್ಲಿ ಒಂದು ದರ್ಶನ ಜೊತೆ ಇರೋದಕ್ಕೆ ಒಂದು ಒಳ್ಳೆ ಪಾತ್ರ ಅಂಬೋದಕ್ಕೆ ಬಂದು ಮಾಡಿದ್ದಾರೆ. ಸದ್ಯ ಅವ್ರದ್ದೇ ಸ್ವಂತ ರೆಸಾರ್ಟ್ಗಳು, ಉದ್ಯಮಗಳು ಮತ್ತು ಸೋಪಿನ ಫ್ಯಾಕ್ಟ್ರಿ ಸಹ ಹೊಂದಿದ್ದಾರೆ. ಈಗ ಅದನ್ನೇ ನೋಡಿಕೊಂಡು ಮಕ್ಕಳಿಗೆ ಒಂದು ಒಳ್ಳೆ ಜೀವನಕ್ಕೆ ಒಂದು ಒಳ್ಳೆ ಜೀವನೋಪಾಯವನ್ನು ಕೂಡ ಸ್ವಂತ ಬಿಸ್ನೆಸ್ಸಲ್ಲಿ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಕುಮಾರ್ ಗೋವಿಂದರ್ ಹೀಗಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾಗಿ ದೂರನೇ ಉಳ್ಕೊಂಬಿಟ್ಟಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಆಗ ನೀವೇನಂತೀರ ಕ- ನಟ ಕುಮಾರ್ ಗೋವಿಂದ್ ಅವ್ರನ್ನ ಆ, ಚಿತ್ರರಂಗದಿಂದ ದೂರ ಉಳಿದಿರೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಅವ್ರ ಫ್ಯಾನ್ ಆಗಿದೆ ಖಂಡಿತ ಲೈಕ್.